ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭೂಮಿ ಮನೆಯಿಂದ ಹೊರಗಡೆ ಹೋಗಬೇಕಾಗಿದ್ಯಾ? ತಪ್ಪ ಆಗ್ಬಿಡುತ್ತಾ ಭೂಮಿ ಎಂದಾಗಿ? ಏನಾಯಿತು, ಏನು ಕತೆ? ದೇವಯಾನಿ, ಅಶ್ವಿನಿ ಹಾಗೆ ಅಪ್ಪುವಿನ ಕುತಂತ್ರಕ್ಕೆ ಇಲ್ಲಿ ಭೂಮಿಯ ಬದುಕು ಬರಿದಾಗ್ತಿದ್ಯಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಕೊನೆಗೂ ಭೂಮಿಯನ್ನು ಜೈಲಿಂದ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾರೆ. ಸ್ಟೇಷನಿಂದ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಇವಳಿಂದ ನಮ್ಮ ಮನೆ ಮರ್ಯಾದೆ ಹೋಗ್ತದೆ, ಹಾಗೆ ಹೀಗೆ ಅಂತ ಹೇಳಿ ಅಜಿತ್ ತುಂಬ ಮಾತನಾಡ್ಬಿಡ್ತಾರೆ. ಆದರೆ ಇಲ್ಲಿ ಅಜಿತ್ ಮಾತ್ರ ತನ್ನ ಹೆಂಡತಿ ಪರವಾಗಿ ನಿಂತು ಬ್ಯಾಟಿಂಗ್ ಮಾಡ್ತಾರೆ. ನನ್ನ ಹೆಂಡತಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಜ್ಜಿ ಮೊಮ್ಮಗನ ಮಾತಿಗೆ ಸೈಲೆಂಟ್ ಆಗಬೇಕಾಗತ್ತ. ಇತ್ತ ಕಡೆ ಶ್ರವಣ್ ಅವರೇ ಹೋಗಿ ಭೂಮಿಗೆ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬಂದಿರ್ತಾರೆ. ಇದರಿಂದಾಗಿ ನಿಜವಾಗ್ಲೂ ತುಂಬ ಖುಷಿಯಾಗಿರತ್ತೆ ಭೂಮಿಗೆ. ಕೆಲವೊಮ್ಮೆ ಭೂಮಿಗೆ ಅನ್ನಿಸ್ಬಿಡುತ್ತೆ ಶ್ರವಣ್ ಸಾಹೇಬ್ರೆ ನನ್ನ ಅಪ್ಪ ಇರಬೇಕು ಅಂತ. ಈ ಮಾತನ್ನು ಕೇಳಿದ ಅಜಿತ್ಗೆ ಏನು ಮಾತಾಡ್ತಿದ್ಯಾ ನೀನು? ವೀರು ಮತ್ತೆ ವೀರಣ್ಣ ಮತ್ತೆ ಭಾಗ್ಯಮ್ಮನ ಮಗಳಲ್ವಾ, ಅದು ಹೇಗೆ ಶ್ರವಣ್ ಮಾವನ ಮಗಳಾಗಕ್ಕಾಗತ್ತೆ ಅಂತ ಪ್ರಶ್ನೆ ಮಾಡಿದಾಗ, ಅಯ್ಯೋ ನಿಜವಾಗ್ಲೂ ಕೂಡ ನಾನು ಶ್ರವಣ್ ಸಾಹೇಬ್ರು ಮಗಳಲ್ಲ, ಆದರೆ ಹಾಗೇನೆ ಭಾಗ್ಯಮ್ಮ ಮತ್ತು ವೀರಣ್ಣನ ಮಗಳು ಕೂಡ ಅಲ್ಲ, ಆದರೆ ನನ್ನಮ್ಮ ಹೊರಗಡೆ ಬರಬೇಕು ಜೈಲಿಂದ, ಅದೇ ಕಾರಣಕ್ಕೆ ನನ್ನ ಅಪ್ಪ ಅಮ್ಮನ ಬಗ್ಗೆ ಹುಡುಕ್ತೆ, ನಾನು ಸುಮ್ಮನೆ ಇದ್ದೀನಿ, ಈ ವಿಷಯನ ನಿಮ್ಮ ಹತ್ರ ಕೂಡ ಹೇಳ್ತಿಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಾಳೆ ಭೂಮಿ. ಬಟ್ ಅಚ್ಯುತ್ ಹತ್ರ ಯಾವುದೇ ರೀತಿಯಲ್ಲೂ ಕೂಡ ವಿಷಯನ ಡಿಸ್ಕ್ಲೋಸ್ ಮಾಡೋದಕ್ಕೆ ಹೋಗೋದಿಲ್ಲ. ತದನಂತರ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲಿ ಅತ್ತೆ ಸಂಗೀತ ಅವರು ಭೂಮಿ ಜೊತೆಗೂಡಿ ವರಮಹಾಲಕ್ಷ್ಮಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ ಕೂಡ ಮಾಡ್ಕೊಂಡಿದ್ದಾರೆ. ತದನಂತರ ಮರುದಿನ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಮನೆಯನ್ನು ಅಲಂಕಾರಗೊಳಿಸಿದ್ದಾರೆ. ಸಂಗೀತ ಭೂಮಿ ಇಬ್ಬರು ಕೂಡ ಸೇರಿಕೊಂಡಿದೆ. ಜೊತೆಗೆ ಇತ್ತ ಕಡೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯನ್ನು ಕೂಡ ಕೂರಿಸಿ ಸಿಂಗಾರಗೊಳಿಸಿದ್ದಾರೆ. ಇದರ ನಡುವೆ ಇದು ಸಂಗೀತ ಅವರು ಕೇಳ್ಕೊತಿದ್ದಾರೆ, ಈ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೆಯಲ್ಲಿ ಅಚ್ಚುಕಟ್ಟಾಗಿ ಆಗ್ತಾ ಇತ್ತು, ಆದರೆ ಈಗ ಸಿಂಪಲ್ ಆಗಿ ಆಗ್ತದೆ, ಯಾವುದೇ ರೀತಿಯಲ್ಲೂ ಅದ್ಧೂರಿಯಾಗಿ ಆಗ್ತಿಲ್ಲ, ವ್ರತ ಏನನ್ನ ಕೂಡ ಮಾಡ್ತಿಲ್ಲ. ಶಾರದಾ ಇದ್ದಾಗ ಎಲ್ಲ ಕೂಡ ಸೊಸೆಯಾಗಿ ಮಾಡ್ತಿದ್ರು, ಆದರೆ ಈಗ ನನ್ನ ಸೊಸೆ ಸಹ ಭೂಮಿ ಬಂದಿದ್ದಾಳೆ, ಖಂಡಿತವಾಗ್ಲೂ ಈ ವರ್ಷದಿಂದ ನನ್ನ ಸೊಸೆ ಭೂಮಿ ಈ ವ್ರತವನ್ನು ಮಾಡ್ತಾಳೆ ಅಂತ ಹೇಳಿ ದೇವ್ರ ಮುಂದೆ ಹರಕೆಯನ್ನು ಕಟ್ಕೋತಾರೆ ಇಲ್ಲಿ ಸಂಗೀತ ಅವರು. ತದನಂತರ ಮನೆಯವ್ರು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಬಂದಿದ್ದೆ ಇತ್ತ ಕಡೆ ಎಂದಿನಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು ನಮ್ಮ ಮನೇಲಿ ಆಚರಣೆ ಮಾಡ್ತೀವಿ. ಬಟ್ ಅದ್ಧೂರಿಯಾಗಿ ಮಾಡದೇ ಇದ್ದರೂ ಸಿಂಪಲ್ಲಾಗಿ ಮಾಡ್ತೀವಲ್ವ, ಹಾಗೆ ಇವತ್ತು ಕೂಡ ಸಿಂಪಲ್ಲಾಗಿ ಮಾಡಿ ಮಂಗಳಾರತಿ ತೆಗಿಯಮ್ಮ ಅಂತ ಹೇಳಿ ಸಂಗೀತಾಗೆ ಹೇಳಿದಾಗ, ಇಲ್ಲ ಅಮ್ಮ, ಈ ಬಾರಿ ನಮ್ಮ ಮನೆಯಲ್ಲಿ ಅದ್ಧೂರಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಆಗುತ್ತೆ. ಮೊದಲು ಹೇಗೆ ಶಾರದಾ ಇದ್ದಾಗ ಹಬ್ಬ ಆಚರಿಸ್ತಿದ್ವೋ ಅದೇ ರೀತಿ ಈ ಬಾರಿ ಕೂಡ ಆಚರಿಸ್ತೀವಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಸಂಗೀತ, ಅದನ್ನು ಈ ಮನೆ ಸೊಸೆ ಮಾಡಬೇಕಲ್ವ, ಅದು ಹೇಗೆ ಮಾಡ್ಲಿಕ್ಕೆ ಆಗತ್ತೆ ಅಂತ ಅಜ್ಜಿ ಕೇಳಿದಾಗ, ನನ್ನ ಸೊಸೆ ಭೂಮಿ ಬಂದಿದ್ದಾಳಲ್ವ, ಅದಕ್ಕೋಸ್ಕರನೇ ಭೂಮಿ ಈ ಒಂದು ವ್ರತವನ್ನು ಮಾಡ್ತಾಳೆ ಅಂತ ಹೇಳ್ತಿರೋದು. ದೇವ್ರ ಹತ್ರ ಕೂಡ ನಾನು ಸಂಕಲ್ಪ ಮಾಡಿದ್ದೀನಿ, ಭೂಮಿನೇ ಈ ಒಂದು ಬಾರಿಯಿಂದ ಈ ಒಂದು ವ್ರತವನ್ನು ಮಾಡ್ತಾಳೆ ಅಂತ ಅಂತ ಹೇಳಿದಾಗ ಇಲ್ಲಿ ಅಜ್ಜಿ ಅಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಒಂದು ಪೂಜೆಗೆ ಒಪ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಈ ಭೂಮಿ ಈ ಒಂದು ಪೂಜೆಯನ್ನು ಮಾಡಬಾರ್ದು, ಅವಳನ್ನು ನಾವು ಸೊಸೆ ಅಂತಾನೆ ಒಪ್ಕೊಂಡಿಲ್ಲ ಅಂದಮೇಲೆ ಅವಳಿಗೇನು ಅಧಿಕಾರ ಇದೆ ಈ ಒಂದು ಪೂಜೆಯನ್ನು ಮಾಡೋದಕ್ಕೆ ಅಂತ ಅಜ್ಜಿ ಪ್ರಶ್ನೆ ಮಾಡ್ತಿದ್ದಾರೆ. ಏನಮ್ಮ ನೀನು ಒಪ್ಕೊಳ್ದೇ ಇರ್ಬೋದು, ಆದರೆ ನನ್ನ ಸೊಸೆನ ನಾನು ಒಪ್ಕೊಂಡಿದ್ದೀನಿ, ನನ್ನ ಸೊಸೆನೇ ಈ ಒಂದು ಬಾರಿಯಿಂದ ಪೂಜೆ ಮಾಡೋದು, ಮುಂದಿನ ಎಲ್ಲ ವರ್ಷಗಳಲ್ಲೂ ಕೂಡ ಅವಳೇ ಮಾಡ್ತಾಳೆ ಅಂತ ಹೇಳ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ. ಭೂಮಿ ಈ ಒಂದು ವ್ರತವನ್ನು ಮಾಡಿಕೂಡ್ದು. ನಿಜ ಹೇಳಬೇಕು ಅಂದರೆ ಈ ವ್ರತವನ್ನು ಕಟ್ಟುನಿಟ್ಟಾಗಿ ಮಾಡಬೇಕಾಗುತ್ತೆ, ಒಂಚೂರು ಲೋಪದೋಷ ಆದರೂ ಮನೆಯವ್ರಿಗೆಲ್ಲರಿಗೂ ಕೂಡ ಕೆಡಕಾಗ್ಬಿಡುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ, ನನ್ನ ಸೊಸೆಗೆ ಹೇಗೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಜೊತೆಗೆ ನನ್ನ ಸೊಸೆ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡ್ತಿರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಸಂಗೀತ ಅವರು ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಡ್ತಾರೆ ಅಜ್ಜಿ. ಈ ಕಡೆ ಅಜಿತ್ ಕೂಡ ಬೇಡಮ್ಮ ಬಿಡು, ಯಾಕೆ ಇಷ್ಟೊಂದು ಮಾತಾಡ್ತಿದ್ಯಾ, ಅಜ್ಜಿ ಒಪ್ಕೊಳ್ಳೋದಿಲ್ಲ ಅಂದಮೇಲೆ ಸುಮ್ಮನೆ ಫೋರ್ಸ್ ಯಾತಕ್ಕೆ, ಪರಿಸ್ಥಿತಿ ಯಾತಕ್ಕೆ ಹದಗೆಡಬೇಕು, ನೀನು ಸುಮ್ಮನೆ ಇದ್ಬಿಡು ಅಂತ ಅಜಿತ್ ಅಮ್ಮಂಗೆ ಹೇಳಿದಾಗ, ಇಲ್ಲ ಕಣೋ ನೀನು ಸುಮ್ಮನಿರು, ನನ್ನ ಸೊಸೆನ ಈ ರೀತಿ ಅಲಗೆಳೆಯೋದು ನಂಗೆ ಇಷ್ಟ ಆಗೋದಿಲ್ಲ, ನಂಗೆ ಸೊಸೆ ಬಂದಿದ್ದಾಳೆ, ಈ ಒಂದು ಪೂಜೆಯನ್ನು ಸೊಸೆ ಮಾಡಬೇಕು ಅಂದಮೇಲೆ ನನ್ನ ಸೊಸೆ ಮಾಡಲೇಬೇಕು, ಇದಕ್ಕೆ ಒಪ್ಕೊಳ್ಳೋ ತನಕ ನಾನು ಯಾವುದೇ ಕಾರಣಕ್ಕೂ ಕೂಡ ಊಟ ಮಾಡುವುದಿಲ್ಲ, ಉಪವಾಸನೆ ಮಾಡ್ತೀನಿ ಅಂತ ಸಂಗೀತ ಪಣ ತೊಟ್ಟು ಕೂತಿದ್ದಾರೆ. ಈ ಕಡೆ ಅಜ್ಜಿ ಅಂತೂ ಒಪ್ಕೊಳ್ಳೋದೇ ಇಲ್ಲ ಅಂತ ರೂಮಿಗೆ ಹೋಗ್ತಾರೆ. ಆದರೆ ಇಲ್ಲಿ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಕೂಡ ಹೊರಗಡೆ ಬಂದಿದ್ದ ಇಲ್ಲಿ ಅಪ್ಪು ಅಂತೂ ಇಲ್ಲ, ಭೂಮಿ ಪೂಜೆ ಮಾಡೋಕೆ ಒಪ್ಪಿಸ್ಲೇಬೇಕು ಅಜ್ಜಿನ ಅಂದಾಗ, ಏನು ಮಾತಾಡ್ತಿದ್ಯಾ, ಅಜ್ಜಿ ಪೂಜೆ ಬೇಡ ಅಂದಾಗ ನಂಗೆ ತುಂಬಾ ಖುಷಿ ಆಯಿತು, ನೀನು ನೋಡಿದ್ರೆ ಅಜ್ಜಿನ ಒಪ್ಪಿಸ್ಬೇಕು ಪೂಜೆಗೆ, ಭೂಮಿ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಹೌದು ಪೂಜೆಯಲ್ಲಿ ಯಾವುದೇ ರೀತಿ ದೋಷ ಕೂಡ ಆಗಬಾರ್ದಲ್ವ, ಜೊತೆಗೆ ಆ ಒಂದು ಪೂಜೆಯಲ್ಲಿ ನಾನು ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಮದುವೆ ಆಗಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಅಶ್ವಿನಿಗೆ ಅಚ್ಚರಿ ಆಗತ್ತೆ, ಏನು ಮಾತಾಡ್ತಿದ್ಯಾ, ಪೂಜೆಗೂ ಅದಕ್ಕೂ ಏನು ಸಂಬಂಧ ಅಂದಾಗ ಇಲ್ಲಿ ಅಪ್ಪು ನಿನ್ನೆ ನಡೆದಿರೋ ಘಟನೆ ಬಗ್ಗೆ ಮಾತಾಡ್ತಾರೆ. ನಿನ್ನೆ ಭೂಮಿ ಮನೆಯನ್ನ ಕ್ಲೀನ್ ಮಾಡಬೇಕಿದ್ರೆ ಒಂದು ಕಾಕ್ರೋಚ್ ಬಂತು ಅನ್ನೋ ಕಾರಣಕ್ಕೆ ಹೆದರ್ಕೊಂಡ್ಬಿಟ್ಲು. ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದರು, ಕಾಕ್ರೋಚನ್ನ ನೋಡಿದೆ ಯಾಕೆ ಇಷ್ಟು ಹೆದರ್ಕೊಂತಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ ನನಗೆ ಕಾಕ್ರೋಚನ್ನ ನೋಡಿದ್ರೆ ತುಂಬ ಭಯ ಆಗುತ್ತೆ ಅಂತ ಕೂಡ ಹೇಳಿದ್ಲು. ಒಂದು ಕ್ಷಣ ಹೋಗಿ ಅಜಿತ್ನ ಅಪ್ಕೊಂಡೇ ಬಿಡ್ತಾಳೆ. ಅಪ್ಕೊಂಡಿದ್ದೆ ತಡ ಒಂದು ಕ್ಷಣ ಪೆಚ್ಚಾಕ್ಬಿಡ್ತಾನೆ ಅಜಿತ್. ನಂತರ ಮನೆಯವ್ರು ಎಲ್ಲರೂ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ, ಅಯ್ಯೋ ಚಿನ್ನ ಈ ಕೆಲಸನ ನಿನ್ನ ರೂಮಲ್ಲೇ ಮಾಡ್ಬೋದಿತ್ತಲ್ಲ ಚಿನ್ನ, ಹಾಗೆ ಹೀಗೆ ಅಂತ ಅಂತಾರೆ. ಈ ಕಡೆ ಅಜ್ಜಿ ಇದನ್ನೆಲ್ಲ ನೀವು ನಿಮ್ಮ ರೂಮಲ್ಲಿ ಇಟ್ಕೊಳ್ಳಿ, ಇಲ್ಲೆಲ್ಲ ಇಟ್ಕೋಬೇಡಿ ಅಂತ ಕೂಡ ಹೇಳಿರ್ತಾರೆ. ಈ ಒಂದು ಘಟನೆಯನ್ನ ನೆನಪು ಮಾಡ್ತಾಳೆ ಅಪ್ಪು ಅಶ್ವಿನಿಗೆ. ನಾನಲ್ಲಿ ಅಬ್ಸರ್ವ್ ಮಾಡಿದೆ ಗೊತ್ತಾ ನಿಮಗೆಲ್ಲ, ಅವನು ಅಪ್ಕೊಂಡು ಹೆಂಡತಿನ ಮುದ್ದು ಮಾಡಿ ಮಾತಾಡ್ತಿದ್ದದ್ದು ಮಾತ್ರ ಗೊತ್ತು. ನಿಜವಾಗ್ಲೂ ಅವನಲ್ಲಿ ಒಂದು ಕ್ಷಣ ಭೂಮಿ ಅಪ್ಕೊಂಡಾಗ ಒಂದು ಕ್ಷಣ ಶಾಕ್ ಆಗ್ಬಿಟ್ಟ, ಪೆಚ್ಚಾಗ್ಬಿಟ್ಟ. ಆ ರೀತಿ ನಿಜವಾಗ್ಲೂ ಮದುವೆ ಆಗಿದ್ರೆ ಯಾಕೆ ಆಗ್ತಿತ್ತು? ಹಾಗಾಗಿ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅವರಿಬ್ರು ಮದುವೆ ಆಗಿಲ್ಲ ಅಂತ. ವರಮಹಾಲಕ್ಷ್ಮಿ ಹಬ್ಬದಲ್ಲೇ ನಾವು ಅವರಿಬ್ರು ಮದುವೆ ಆಗಿಲ್ಲ ಅನ್ನೋದನ್ನು ಪ್ರೂವ್ ಮಾಡಬೇಕು. ಆ ಒಂದು ಸಂದರ್ಭವನ್ನು ನಮಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋಬೇಕು. ಅದೇ ಕಾರಣಕ್ಕೆ ಅಜ್ಜಿ ಭೂಮಿ ಪೂಜೆ ಮಾಡೋದಕ್ಕೆ ಒಪ್ಕೊಳ್ಳೋ ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಅಶ್ವಿನಿ ಮತ್ತು ಅಪ್ಪು ಇಬ್ಬರು ಕೂಡ ಅದಕ್ಕೋಸ್ಕರ ಹೋಗಿದೆ ಅಜ್ಜಿ ಹತ್ರ. ಅಯ್ಯೋ ಅಜ್ಜಿ ಬಿಡಿ ಅಜ್ಜಿ, ಪೂಜೆ ಮಾಡಲಿ, ನೀವು ಯಾಕೆ ಒಪ್ಕೋತಾ ಇಲ್ಲ ಅಂತ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಒಪ್ಕೊಳ್ಳೋದಿಲ್ಲ ಅಂತ ಅಜ್ಜಿ ಹಠಕ್ಕೆ ಬಿದ್ದಿದ್ದಾರೆ. ಇತ್ತ ಕಡೆ ಸಂಗೀತವನ್ನ ಅವರ ಯಜಮಾನರು, ಏನಿದು ಸಂಗೀತ, ನಿನಗೆ ಲೋ BP ಆಗಿಬಿಡುತ್ತೆ, ಸುಮ್ಮನೆ ಊಟ ಮಾಡು ಅಂತಿದ್ರೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಊಟ ಮಾಡೋದಿಲ್ಲ ಅಂತ ಸಂಗೀತ ಅವರು ಹೇಳ್ತಿದ್ದಾರೆ. ಈ ಕಡೆ ಭೂಮಿ, ಏನಿದು ಅಂತ, ಯಾಕೆ ಈ ರೀತಿ ಮಾಡ್ತಿದ್ರ, ದಯವಿಟ್ಟು ಊಟ ಮಾಡಿ, ನಾನು ಇರೋದೇ 8 ತಿಂಗಳು, ನನಗೋಸ್ಕರ ಇಷ್ಟು ಯಾಕೆ ಕಷ್ಟಪಡ್ತಿದ್ರ ಅಂತ ಭೂಮಿ ಮನಸ್ಸಲ್ಲಿ ಅನ್ಕೋತಾ ಇದ್ರು. ಇಲ್ಲಿ ಸಂಗೀತ ಅವ್ರು ಮಾತ್ರ ತಮ್ಮ ಹಠವನ್ನು ಬಿಡ್ತಾ ಇಲ್ಲ. ಅಷ್ಟರಲ್ಲಿ ದೇವಯಾನಿ ಅಜ್ಜಿ ಹತ್ರ ಹೋಗಿದೆ. ಅತ್ತೆ ನೋಡಿ, ನೀವು ಭೂಮಿಯನ್ನು ಪೂಜೆ ಮಾಡೋಕೆ ಒಪ್ಕೊಳ್ಳಿ, ನೀವೇ ಹೇಳಿದ್ರ ಅಲ್ವಾ ಪೂಜೆಯಲ್ಲಿ ಏನಾದರೂ ದೋಷ ಆದರೆ ಖಂಡಿತ ಮನೆಗೆ ಒಳ್ಳೇದಾಗೋದಿಲ್ಲ ಅಂತ, ಭೂಮಿ ಆ ರೀತಿ ಮಾಡೋದಿಲ್ಲ ಅಂತ ನನಗೆ ಗೊತ್ತಿದೆ, ಆ ರೀತಿ ಏನಾದರೂ ಮಾಡಿದ್ರೆ ನೀವೇ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿಡಿ ಅಂತ ದೇವಿಯಾನಿ ಹೇಳ್ತಾರೆ. ಹಾಗಾಗಿ ಅಜ್ಜಿ ಕೂಡ ಒಪ್ಕೊಂಡಿದ್ದೆ ಅಲ್ಲಿಗೆ ಬರ್ತಾರೆ. ಏನಿದು ಸಂಗೀತ ನಿನ್ನ ಹಠಮಾರಿತನ ಅಂದಾಗ, ಇಲ್ಲ ಅಮ್ಮ, ನನ್ನ ಸೊಸೆ ಪೂಜೆ ಮಾಡೋಕೆ ನೀವು ಒಪ್ಕೊಳ್ಳೋ ತನಕ ನಾನು ಯಾವುದೇ ಕಾರಣಕ್ಕೂ ನನ್ನ ಹಠ ಬಿಡುವುದಿಲ್ಲ ಅಂದಾಗ, ಸರಿ ಆಯಿತು, ನಿನ್ನ ಸೊಸೆನೇ ಪೂಜೆ ಮಾಡಲಿ, ಅದಕ್ಕೆ ನನ್ನ ಸಮ್ಮತಿ ಇದೆ ಅಂತ ಅಜ್ಜಿ ಹೇಳ್ಬಿಡ್ತಾರೆ. ಇದರಿಂದ ಸಂಗೀತ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡತ್ತೆ, ಕೊನೆಗೂ ನನ್ನಮ್ಮ ಒಪ್ಕೊಂಡ್ರು ಅಂತ ಹೇಳಿ. ಆದರೆ ಈ ಒಂದು ವರ್ಷ ಈ ರೀತಿ ಆಗ್ತಿರ್ಬೋದು, ಆದರೆ ಮುಂದಿನ ವರ್ಷ ಅಮ್ಮನೇ ಮನ್ಸಾರೆ ಒಪ್ಪಿ ಪೂಜೆಗೆ ಮಾಡಿಸ್ತಾರೆ ಅಂತ ಹೇಳಿ ಸಂಗೀತ ಅವರು ಹೇಳಿದಾಗ ಅದು ಹೇಗೆ ಸಾಧ್ಯ ಆಗುತ್ತೆ, ಇರೋದೇ ನಾನು 8 ತಿಂಗಳು ಅಂತ ಹೇಳಿ ಭೂಮಿ ಮನಸ್ಸಲ್ಲಿ ಅನ್ಕೋತಾರೆ. ಆದರೆ ಅಜ್ಜಿ ಒಂದು ಕಂಡೀಷನ್ ಆಗಿದ್ದಾರೆ, ಪೂಜೆಯಲ್ಲಿ ಯಾವುದೇ ರೀತಿ ದೋಷ ಆಗಬಾರ್ದು, ಆ ರೀತಿ ಆದರೆ ಖಂಡಿತವಾಗ್ಲೂ ಈ ಭೂಮಿ ಮನೆಯಿಂದ ಆಚೆ ಹೋಗಬೇಕು ಅಂತ. ಆದರೆ ಯಾವುದೇ ರೀತಿ ದೋಷ ಆಗದಾರೆ ಹಾಗೆ ನಾನು ನೋಡ್ಕೋತೀನಿ ಅಂತ ಸಂಗೀತ ಅವರು ಹೇಳ್ತಾರೆ. ಇತ್ತ ಕಡೆ ಭೂಮಿ ಹೊಸ ಬಟ್ಟೆ ಹೊಸ ಸೀರೆ ಹಾಕೊಂಡಿದ್ದೆ, ತುಂಬ ಮುದ್ದಾಗಿ ರೆಡಿ ಆಗಿದ್ದಾರೆ. ಅದನ್ನು ನೋಡಿದ ನಿಜವಾಗ್ಲೂ ಅಜಿತ್ ಕಳೆದು ಹೋಗ್ತಿದ್ದಾರೆ. ಕಳೆದು ಹೋಗೋದಷ್ಟೇ ಅಲ್ಲ, ಭೂಮಿ ಹತ್ರ ಬಂದಿದ್ದ ನೀವು ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಕೂಡ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ. ಭೂಮಿ ಅಂತೂ ಕಳೆದು ಹೋಗ್ತಾರೆ. ಕೊನೆಗೂ ಪೂಜೆಯನ್ನು ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಭೂಮಿ ಮುಂದಾಗ್ತಿದ್ರೆ ಅದನ್ನು ಹಾಳು ಮಾಡೋದಕ್ಕೆ ದೇವಯಾನಿ, ಅಪ್ಪು ಹಾಗೆ ಅಶ್ವಿನಿ ಮೂವರು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಪೂಜೆ ಹಾಳಾಗತ್ತಾ, ಮನೆಯಿಂದ ಹೊರಗಡೆ ದಬ್ಬಿಸ್ಕೋಬೇಕಾಗತ್ತಾ ಭೂಮಿ ಅಜ್ಜಿ ಕೈಯಿಂದ, ಅಥವಾ ಇಲ್ಲಿ ಅಜಿತ್ ಮತ್ತೆ ಭೂಮಿಯ ಮದುವೆ ಸತ್ಯ ಬಟಾ ಬಯಲಾಗತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.